ಅವರಿಬ್ರು ಮ್ಯಾಟ್ರಿಮೋನಿಯಲ್ಲಿ ಒಂದಾಗಿದ್ದ ಜೋಡಿ. ಮದುವೆಯಾದ ಕೆಲವೇ ದಿನಕ್ಕೆ ಗಂಡನ ಕಿರುಕುಳ ಶುರುವಾಗಿತ್ತು. ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತ ಹುಚ್ಚಿ ಪಟ್ಟವನ್ನೂ ಕಟ್ಟಿದ್ದ. ನಿತ್ಯ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದವಳಿಗೆ ವಿಷದ ಇಂಜೆಕ್ಷನ್ ಕೊಟ್ಟು ಸಾಯಿಸಿದ್ದಾರೆ.
ನನ್ನ ಮಗಳಿಗೆ ಅನ್ಯಾಯ ಆಗಿ ಯಾರ ಮಕ್ಕಳಿಗೂ ಆಗಬಾರ್ದು.
ಮರ್ಕ್ಯುರಿ ಪಾಯ್ಸನ್ ಕೊಟ್ಟ ಪತ್ನಿಯನ್ನೇ ಕೊಂದ. 3 ವರ್ಷದಿಂದೆ ಮದುವೆ, ಪತ್ನಿಯ ಘೋರ ಹತ್ಯೆ. ಇದೇ ಈ ಹೆಣ್ಮಗಳ ಪಾಲಿನ ಕೊನೆ ಕ್ಷಣಗಳು. 9 ತಿಂಗಳಿಂದ ಕೋಣೆ ಬಿಟ್ಟು ಆಚೆ ಬಾರದವಳು ಜೀವಂತವಾಗಿದ್ದಾಗಲೇ ನರಕ ನೋಡಿದ್ಲು. ಯಾಕಂದ್ರೆ ಈಕೆಗೆ ಕೊಟ್ಟಿದ್ದ ಒಂದೇ ಒಂದು ಇಂಜೆಕ್ಷನ್ ಬದುಕನ್ನೇ ಸರ್ವನಾಶ ಮಾಡಿದೆ. ಮರ್ಕ್ಯುರಿ ಪಾಯ್ಸನ್ ಕೊಟ್ಟಿದ್ದ ಕಿರಾತಕ ನರಳಿ ನರಳಿ ಸಾಯುವಂತೆ ಮಾಡಿದ್ದಾನೆ. ಜೀವನದುದ್ದಕ್ಕೂ ಜೊತೆಯಾಗಿರ್ತೀನಿ ಅಂತ ತಾಳಿ ಕಟ್ಟಿದವನೇ ಈಕೆ ಪಾಲಿಗೆ ರಾಕ್ಷಸನಾಗಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಈ ಹೆಣ್ಮಗಳ ಹೆಸರು ದಿವ್ಯಾ ಅಂತ. 3 ವರ್ಷದ ಹಿಂದೆ ವೀರಶೈವ ಮ್ಯಾಟ್ರಿಮೋನಿಯಲ್ಲಿ ಬಸವರಾಜ ಅನ್ನೋನ ಪರಿಚಯವಾಗಿತ್ತು. ಒಳ್ಳೆ ಹುಡುಗ ಅಂತ ಕೊರೋನಾ ಕಾಲದಲ್ಲೇ ಮದುವೆ ಮಾಡಿದ್ರು. ಆದ್ರೆ ಗಂಡ ಅನ್ನಿಸ್ಕೊಂಡವನಿಗೆ ಪತ್ನಿ ಜೊತೆ ಸಂಸಾರ ಮಾಡುವುದಕ್ಕೆ ಎಳ್ಳಷ್ಟೂ ಇಷ್ಟ ಇರಲಿಲ್ಲ. ನೀನು ನೋಡೋಕೆ ಚೆನ್ನಾಗಿಲ್ಲ ಅಂತ ಕೊಡಬಾರ್ದ ಕಾಟ ಕೊಡ್ತಿದ್ದನಂತೆ. ಒಬ್ಬ ಮಗ ಹುಟ್ಟಿದ್ರೂ ಬಸವರಾಜ ಮಾತ್ರ ಬದಲಾಗಿರಲಿಲ್ಲ. ಪತ್ನಿಗೆ ಹುಚ್ಚಿ ಪಟ್ಟ ಕಟ್ಟಿದವ ಮನೆಯಲ್ಲೇ ಕೂಡಿ ಹಾಕಿದ್ದನಂತೆ. ಅಪ್ಪಿ ತಪ್ಪಿ ದಿವ್ಯಾ ಮನೆಯವರು ಬಂದ್ರಂತೂ ರಣರಾಕ್ಷಸನಾಗ್ತಿದ್ದ.
ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿದ್ದಾಳೆ ಅವಳು. ಆಗ ಹೇಳಿದರು, ಇದೇನೋ ಮೆಟಲ್ ಇದ್ದಂಗೆ ಇದೆ ಅಲ್ಲಮ್ಮ ಅಂತ ಹೇಳಿದ್ದಾರೆ. ಸರ್, ಆ ಮೆಟಲ್ ಇದೆ, ಹೋಗಿ ಫಸ್ಟು ಡಾಕ್ಟ್ರ್ ಹತ್ರ ತೋರಿಸಿ ಏನು ಅಂತ ಹೇಳಿದಾಗ ಸೀರಿಯಸ್ ಆಗಿ ತೊಗೊಂಡು ಆಗ ಅವಳು ಇದು ಮಾಡೋಕ್ಕೆ ಹೋದಾಗ ಆಗ ಡಾಕ್ಟ್ರು ಆಪ್ರೇಷನ್ ಮಾಡಬೇಕಿದನು ಅಂತ ಹೇಳಿದ್ದಾರೆ. ಆಪ್ರೇಷನ್ ಸರಿ, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿ ಮಾಡಿದ ಪ್ರೊಸೀಜರ್ ಆದಮೇಲೆ ರಿಪೋರ್ಟಲ್ಲಿ ಹೇಳಿದೆ ಮೆರ್ಕ್ಯೂರಿ ಇದೆ.
ದಿವ್ಯಾ ಹೆತ್ತವರು ಹೇಳೋ ಪ್ರಕಾರ ಈತನೇ ದಿವ್ಯಾಗೆ ಮರ್ಕ್ಯುರಿ ಪಾಯ್ಸನ್ ಕೊಟ್ಟಿದ್ದಾನಂತೆ. 9 ತಿಂಗಳ ಹಿಂದೆ ದಿವ್ಯಾಳ ಪ್ರಜ್ಞೆ ತಪ್ಪಿಸಿ ತೊಡೆಗೆ ಇಂಜೆಕ್ಷನ್ ಕೊಟ್ಟಿದ್ನಂತೆ. ಅವತ್ತಿನಿಂದ ದಿವ್ಯಾ ಬದುಕು ಅಕ್ಷರಶಃ ನರಕವಾಗಿತ್ತು. ಸ್ವಾಧೀನ ಕಳ್ಕೊಂಡ ಮಗಳನ್ನ ಹೆಣ್ಣೆತ್ತವರೇ ಆಕ್ಸ್ಫರ್ಡ್ ಆಸ್ಪತ್ರೆಗೆ ದಾಖಲಿಸಿದ್ರು. ಆಗಲೇ ನೋಡಿ ಮರ್ಕ್ಯುರಿ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟಿದ್ದು ಗೊತ್ತಾಗಿದೆ. ಹೀಗಾಗಿ ನಿನ್ನೆ ತಾನೇ ಗಂಡನ ವಿರುದ್ಧ ದೂರು ನೀಡಿದ್ರು. ಯಾವಾಗ ದಿವ್ಯಾ ಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸೋದಕ್ಕೆ ಶುರುವಾಯಿತೋ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಅಲ್ಲೂ ಈ ಹೆಣ್ಮಗಳನ್ನ ಉಳಿಸಿಕೊಳ್ಳೋದಕ್ಕಾಗಿಲ್ಲ. ದಿವ್ಯಾ ಸಾಯ್ತಿದ್ದಂತೆ ನಮ್ಮ ಅಳಿಯನೇ ಸಾಯಿಸಿದ್ದಾನೆ ಅಂತ ದಿವ್ಯಾ ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ.
ಮಗಳಿಗೆ ತುಂಬ ಅನ್ಯಾಯ ಆಗಿದೆ. 37 ವರ್ಷ ಅವಳಿಗೆ. ಆವತಿ ತಗೊಂಡ್ಬಿಡ್ತಾ ಪಾಯ್ಸನ್ನು ಅನ್ನೋದು. ಅದಕ್ಕೋಸ್ಕರ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಯಾರ ಮಕ್ಕಳಿಗೂ ಆಗಬಾರ್ದು. ಅವರು ಅದು ನಮಗೆ ನಮ್ಮ ಮಗಳಿಗೆ ಪ್ರಜ್ಞೆ ತಪ್ಪಿಸಿ ಪಾಯ್ಸನ್ ಪಾದರಸ ಅಂತ ಹೇಳ್ತಾರೆ ನೋಡಿ, ಪಾದರಸ ತಂದು ಅವಳಿಗೆ ಪ್ರಜ್ಞೆ ತಪ್ಪಿಸಿ ಇಂಜೆಕ್ಷನ್ ಮಾಡಿರೋದು.
ಬಸವರಾಜು ಹಾಗೂ ಆತನ ತಂದೆ ವಿರುದ್ಧ ಕೇಸ್ ದಾಖಲಾಗಿದೆ. ತನಿಖೆ ಶುರು ಮಾಡಿರೋ ಪೊಲೀಸರು ಇಂಜೆಕ್ಷನ್ ಕೊಟ್ಟಿದ್ಯಾರು ಅನ್ನೋದನ್ನ ಬಯಲಿಗೆಳೆಯಬೇಕಿದೆ. ಒಟ್ನಲ್ಲಿ ಈ ಹೆಣ್ಮಗಳ ಪಾಲಿಗೆ ಮದುವೆ ಅನ್ನೋದೇ ಮಸಣವಾಗಿದ್ದಂತೂ ದುರಂತ.
Gangadhar Vagata, crime bureau, News18, Bengaluru.
ಆ ಹೆಣ್ಮಗಳು ಓದೋದಕ್ಕೆ ಅಂತ ದೂರದ ಆಂಧ್ರ ಪ್ರದೇಶದಿಂದ ಬಂದಿದ್ಲು. ಆದ್ರೆ ಇನ್ಸ್ಟಾಗ್ರಾಮ್ ಹುಡುಗನ ಲವ್ನಲ್ಲಿ ಬಿದ್ದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಸ್ನೇಹಿತೆ ರೂಮ್ಗೆ ಹೋಗೋಣ ಬಾ ಅಂತ ಕರ್ಕೊಂಡೋಗಿ ಹೆಣ ಉರುಳಿಸಿದ್ದಾನೆ.
ಈ ಹೆಣ್ಮಗಳು ಹೆತ್ತವರ ಪಾಲಿನ ಆಶಾಕಿರಣ ಆಗಿದ್ಲು. ಬೆಟ್ಟದಷ್ಟು ಕನಸು ಕಟ್ಕೊಂಡು ಜೀವನದ ಮುನ್ನುಡಿ ಬರೆಯೋದಕ್ಕೆ ಶುರು ಮಾಡಿದ್ಲು. ಚೆನ್ನಾಗಿ ಓದಬೇಕು, ಒಂದೊಳ್ಳೆ ಹುದ್ದೆಯನ್ನ ಹಿಡಿಬೇಕು ಅನ್ನುವಂಥ ಕಾರಣಕ್ಕೆ ದೂರದ ಆಂಧ್ರದಿಂದ ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ಲು. ಹೀಗಾಗಿನೇ ತುಂಬಾನೇ ಕಷ್ಟಪಟ್ಟು ಮಗಳನ್ನ ಓದಿಸ್ತಾ ಇದ್ರು. ಆದ್ರೆ ಈಕೆ ಬಾಳಿಗೆ ಗೆಳೆಯನಾಗಿ ಬಂದಂತ ಕಿರಾತಕನೊಬ್ಬ ಹೆಣ್ಮಗಳ ಹುಸಿರನ್ನೇ ಸುಂದರಿ ಬಾಳಿಗೆ ಸ್ನೇಹಿತೆ ಆದ ಯಮಕಿಂಕರ. ಸ್ನೇಹಿತೆ ಮನೆಗೆ ಹೋಗೋಣ ಎಂದ ಕುತ್ತಿಗೆ ಹಿಚಕಿ ಕೊಂದ. ಹೆಗಲೆತ್ತರಕ್ಕೆ ಬೆಳೆದಂತ ಮಗಳು ಈಗ ಹೆಣವಾಗಿ ಮಲಗಿದ್ದಾಳೆ ಅಂದ್ರೆ ಹೆತ್ತವರ ಪರಿಸ್ಥಿತಿ ಹೇಗಿರಬೇಡ ಹೇಳಿ. ನಿನ್ನೆ ರಾತ್ರಿವರೆಗೂ ಹೆತ್ತವರ ಜೊತೆ ಮಾತಾಡ್ಕೊಂಡಿದ್ದಂಥವಳು ಈಗ ಮಾತಿಲ್ಲ, ಕತೆ ಇಲ್ಲ. ಮಗಳೇ ಒಮ್ಮೆ ನೋಡಮ್ಮ ಅಂದ್ರೂ ಕೂಡ ಕಣ್ಬಿಟ್ಟು ನೋಡ್ತಾ ಇಲ್ಲ. ಈ ಹೆಣ್ಮಗಳ ಹೆಸರು ದೇವಿಶ್ರೀ ಅಂತ. ಮೂಲತಃ ಆಂಧ್ರ ಪ್ರದೇಶದ ನಿವಾಸಿ. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂದ್ಕೊಂಡಿದ್ದಂಥ ಹೆತ್ತವರು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜ್ಗೆ ಸೇರಿಸಿದ್ರು. BBM ಓದ್ತಾ ಇದ್ದಂಥ ದೇವಿಶ್ರೀ ಆಟ ಪಾಠ ಎಲ್ಲದರಲ್ಲೂ ಕೂಡ ತುಂಬಾನೇ ಮುಂದಿದ್ಲು. ಆದ್ರೆ ಪ್ರೇಮ್ವರ್ಧನ್ ಅನ್ನೋನ ಸ್ನೇಹ ಮಾಡಿದ್ದೆ ಈಕೆ ಪಾಲಿಗೆ ಕಂಟಕವಾಗಿ ಹೋಗಿದೆ. ಬಾಯಿ ತುಂಬಾ ಗೆಳತಿ ಗೆಳತಿ ಅಂತಿದ್ದವನೇ ಹೆಣ ಉರುಳಿಸಿ ಹೋಗಿದ್ದಾನೆ. ಇನ್ಸ್ಟಾಗ್ರಾಮ್ ಪರಿಚಯ ಶುರುವಾಗಿತ್ತು ಪ್ರೇಮ ಪ್ರಣಯ. ನಿನ್ನೆ ಭಾನುವಾರ ಆಗಿದ್ರಿಂದ ಕಾಲೇಜು ಇರಲಿಲ್ಲ. ಹೀಗಾಗಿ ಸ್ನೇಹಿತ ಪ್ರೇಮ್ವರ್ಧನ್ ಗೆಳತಿ ಮನೆಗೆ ಹೋಗೋಣ ಅಂತ ದೇವಿಶ್ರೀಯನ್ನ ಕರ್ಕೊಂಡು ಹೋಗಿದ್ದಾನೆ. ರೂಮ್ನಲ್ಲಿ ಒಂದಿಷ್ಟು ಹೊತ್ತು ಇದ್ದವರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಸ್ನೇಹಿತನಾಗಿದ್ದವನೇ ಯಮನಾಗಿ ಬದಲಾಗಿದ್ದಾನೆ. ಇದ್ದಕ್ಕಿದ್ದಂತೆ ದೇವಿಶ್ರೀಯ ಹುಸಿರುಗಟ್ಟಿಸಿ ಕೊಲೆ ಮಾಡಿದ್ದಾನೆ. ಈ ವೇಳೆ ರೂಮ್ನಲ್ಲಿ ಯಾರಾದರೂ ಇದ್ರೋ ಇಲ್ವೋ ಅದು ಗೊತ್ತಿಲ್ಲ. ಯಾವಾಗ ದೇವಿಶ್ರೀ ಸಾವನ್ನಪ್ಪಿದ್ಲೋ ಸೀದಾ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ.
ತುಂಬ ಬಡವರು ತುಂಬ ಕಷ್ಟದಿಂದ BCA ಮಾಡಿಸೋದಕ್ಕೆ ಕಳಿಸಿರ್ತಾರೆ. ಆದರೆ ಇನ್ನು ಓನ್ಲಿ 3 months, 3 ತಿಂಗಳು ಇರತಕ್ಕಂಥ ಒಂದು ವಿಚಾರದಲ್ಲಿ ಈ ರೀತಿ ಕಾಲೇಜಲ್ಲಿ ಈ ರೀತಿ ಆ ಹುಡುಗ ಯಾರೋ ಈ ರೀತಿ ನಮ್ಮನ್ನ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು ಕೂಡ ಹೇಳಿದ್ರು ಕೂಡ, ಆ ಹುಡುಗಿ ಹೇಳಿದ್ರಂತೆ. ಆ ರೀತಿ ಬಂದು ಅವ್ರ ತಂದೆ ತಾಯಿಗೆಲ್ಲ ಹೇಳಿದ್ದಾರೆ. ಹೇಳಿದ್ರು ಕೂಡ ಮತ್ತೆ ಆ ಹುಡುಗಿನ ಈ ರೀತಿ ನಿನ್ನೆ ರಜಾ ಇರೋದ್ರಿಂದ ಕರ್ಕೊಂಡೋಗ್ಬಿಟ್ಟು ಈ ರೀತಿ ಸಾಯಿಸ್ಬಿಟ್ಟಿದ್ದಾರೆ ಸರ್.
ಯಾವಾಗ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು, ಹಂತಕ ಪ್ರೇಮ್ವರ್ಧನ್ ನಾಪತ್ತೆಯಾಗಿದ್ದಾನೆ. ಹೀಗಾಗಿ ತನಿಖೆ ನಡೆಸ್ತಾ ಇರುವಂತ ಪೊಲೀಸರು ಆರೋಪಿಗೆ ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ಗೆಳೆಯ ಕರೆದ ಅಂತ ಸ್ನೇಹಿತೆ ಮನೆಗೆ ಹೋದವಳು ಸಾವಿನ ಮನೆ ಸೇರಿದ್ದು ಮಾತ್ರ ದುರಂತ.
Manjunath Arya, crime bureau, News18.
ಆತ ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದ. ಊರಲ್ಲಿ ಏನೇ ಸಮಸ್ಯೆ ಆದ್ರೂ ನಾಟಿ ಔಷಧಿ ಕೊಡ್ತೀನಿ ಅಂತಿದ್ದ. ಅದರಲ್ಲೂ ಮಕ್ಕಳಾಗದವರ ಪಾಲಿಗೆ ದೇವರಾಗಿದ್ದ. ತಿಂಗಳಿಗೆ ಲಕ್ಷ ಲಕ್ಷ ಕಾಣಿಕೆ ಪಡೀತಿದ್ದ ಮುತ್ಯಾನ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ.
ರಶೀದ್ ಮುತ್ಯ ಉತ್ತರ ಕರ್ನಾಟಕ ಭಾಗದ ಸ್ವಯಂ ಘೋಷಿತ ಪವಾಡ ಪುರುಷ. ಈತನನ್ನ ಕೆಲವರು ಅಪ್ಪಾಜಿ ಅಂತಾರೆ, ಇನ್ನು ಕೆಲವರು ದೇವರು ಅಂತ ಪೂಜಿಸ್ತಾರೆ, ಮತ್ತೆ ಕೆಲವರು ಮುತ್ಯ ಮುತ್ಯ ಅಂತ ಹೋದಲ್ಲಿ ಬಂದಲ್ಲಿ ಮುಗಿ ಬೀಳ್ತಾರೆ. ಅಮಾವಾಸ್ಯೆ ಬಂತು ಅಂದ್ರೆ ಸಾಕು, ಇವರನ್ನ ನೋಡೋದಕ್ಕೆ ಜನಸಾಗರವೇ ಸೇರ್ತಿತ್ತು. ಒಮ್ಮೆ ಇವರ ದರ್ಶನ ಪಡೆದ್ರೆ ಸಾಕು, ಇವರ ಆಶೀರ್ವಾದ ಸಿಕ್ಕರೆ ಸಾಕು ಅಂತ ಕ್ಯೂ ಹಚ್ಚಿ ನಿಲ್ತಿದ್ರು. ಯಾಕಂದ್ರೆ 21ನೇ ಶತಮಾನದಲ್ಲೂ ಪವಾಡ ಪುರುಷನಂತೆ ಉದ್ದುದ್ದ ಡೈಲಾಗ್ ಹೊಡೀತಿದ್ರು. ವೈದ್ಯಕೀಯ ಲೋಕಕ್ಕೂ ಸವಾಲಾಗಿದ್ದ ಕಾಯಿಲೆಗಳನ್ನ ಈತ ಗುಣಪಡಿಸ್ತಿದ್ದಂತೆ. ಮಕ್ಕಳಾಗದ ಅದೆಷ್ಟೋ ದಂಪತಿಯ ಬದುಕಲ್ಲಿ ಈತನೇ ಆಶಾಕಿರಣವಾಗಿದ್ರಂತೆ. ಹೀಗಾಗಿಯೇ ಇವರನ್ನ ನೋಡೋದಕ್ಕೆ ಸಾವಿರಾರು ಜನ ಬರ್ತಿದ್ರು. ನಾಟಿ ಔಷಧಿ ಮುತ್ಯ ವಿರುದ್ಧ ಸಿಡಿದೆದ್ರು ಊರಿನ ಜನ. ಕಲಿಯುಗದ ಪವಾಡ ಪುರುಷನ ವಿರುದ್ಧ ಕೆಂಡಾಮಂಡಲ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರದ ರಶೀದ್ ಮುತ್ಯ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ವೈದ್ಯಕೀಯ ಲೋಕಕ್ಕೆ ಸವಾಲು ಹಾಕಿದ್ದ ಬಾಬಾಗೀತ. ಯಾರಿಗೆ ಮಕ್ಕಳಾಗದಿದ್ರು ಒಮ್ಮೆ ನನ್ನ ದರ್ಗಾಗೆ ಬನ್ನಿ, ದೇವರನ್ನ ನಂಬಿ ಅಂತ ಉದ್ದುದ್ದ ಡೈಲಾಗ್ ಹೊಡೀತಿದ್ದ.
21 ವರ್ಷ ಆಯ್ತು ಮದುವೆಯಾಗಿ, 21 ವರ್ಷ.
ಏನೇ ಸಮಸ್ಯೆಗಿದ್ರು ನಾಟಿ ಔಷಧಿ ಕೊಡ್ತೀನಿ, ನನ್ನ ಕೈಗುಣಗಳಿಂದ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡ್ತೀನಿ ಅಂತಿದ್ದ. ಹೀಗಾಗಿಯೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅಮಾವಾಸ್ಯೆ ಬಂತು ಅಂದ್ರೆ ಸಾಕು, ನಾರಾಯಣಪುರದ ದರ್ಗಾಗೆ ಸಾವಿರಾರು ಜನ ಬರ್ತಿದ್ರು. ಈತನ ಬಳಿ ಬಂದವರಿಗೆಲ್ಲ ಅದೇನೋ ಔಷಧಿ ಕೊಟ್ಟು ಆಶೀರ್ವಾದ ಮಾಡ್ತಿದ್ದ. ಇದನ್ನ ಕುಡಿದ ಅದೆಷ್ಟೋ ಜನರಿಗೆ ಒಳ್ಳೇದಾಗಿದ್ಯೋ ಗೊತ್ತಿಲ್ಲ. ಆದ್ರೆ ದಿನ ಕಳೀತಿದ್ದಂತೆ ಮುತ್ಯಾನ ಹವಾ ಮಾತ್ರ ಬದಲಾಗಿ ಹೋಗಿತ್ತು.
21 ವರ್ಷ ಆಯ್ತು ಮದುವೆಯಾಗಿ, 21 ವರ್ಷ. ಈಗ ದರ್ಗಾಕ್ಕೆ ಬಂದ ತಕ್ಷಣ 2 ತಿಂಗಳ ಗರ್ಭವತಿ.
ಸೋಷಿಯಲ್ ಮೀಡಿಯಾದಲ್ಲಿ ರಶೀದ್ ಮುತ್ಯ ಅಂತ ಹುಡುಕಿದ್ರೆ ಸಾಕು, ಇಂಥ ನೂರಾರು ವಿಡಿಯೋಗಳು ಕಣ್ಣಿಗೆ ಬೀಳ್ತಾವೆ. ಮಕ್ಕಳನ್ನೇ ಕಾಣದ ಅದೆಷ್ಟೋ ದಂಪತಿಗೆ ಮಕ್ಕಳ ಭಾಗ್ಯ ಕರುಣಿಸಿದ್ದಾರೆ ಅಂತ ನೂರಾರು ವಿಡಿಯೋ ಹಂಚಿಕೊಂಡಿದ್ದಾರೆ. ಯಾವುದೇ ಊರಿಗೆ ಹೋದ್ರೆ ಸಾಕು, ಅಲ್ಲಿ ಸಾವಿರಾರು ಜನ ಸೇರ್ತಿದ್ರು. ಮುತ್ಯಾನ ನೋಡೋದಕ್ಕೆ ಅಂತ ಮುಗಿ ಬಿದ್ದು ಬರ್ತಿದ್ರು. ಅಮಾವಾಸ್ಯೆಗೆ ಬರೋ ಭಕ್ತರಿಗೆ ಒಬ್ಬೊಬ್ಬರಿಂದ 5,000 ರಿಂದ 7,000 ಹಣ ಪಡೀತಿದ್ರಂತೆ. ಹೀಗಾಗಿಯೇ ಒಂದೇ ಒಂದು ಅಮಾವಾಸ್ಯೆಯಲ್ಲಿ 10 ರಿಂದ 15 ಲಕ್ಷ ಹಣ ಕಲೆಕ್ಟ್ ಆಗ್ತಿತ್ತು ಅಂತ ಆರೋಪಿಸಲಾಗಿದೆ.
ನಿಮಗೋಸ್ಕರವಾಗಿ ಮಾಡೋದಲ್ಲ, ನನ್ನ ಭಕ್ತರಿಗೋಸ್ಕರ ಲೋಕ ಕಲ್ಯಾಣಕ್ಕಾಗಿ ಮಾಡ್ತೀನಿ, ನಿಮಗೋಸ್ಕರ ಮಾಡೋದು ಮಾಡಲ್ಲ. ಮುತ್ತೆ ಪವಾಡ ಮಾಡೋ, ಮುತ್ತೆ ಪವಾಡ ಮಾಡೋ, ಇದ್ರ ಡಮರಾಟ ಇಲ್ಲ.
ನೀವು ಹೇಳ್ದಂಗ ನಾ ಕೇಳವಲ್ಲ. ಅಲ್ಲಲ್ಲ, ಜನರ ಮಠಕ್ಕೆ ಬರಾಕತ್ತಾರ, ಆಶೀರ್ವಾದ ಮಾಡಾಕತ್ತೀನಿ, ಅವ್ರಿಗೆ ಕೇಳ್ಸಾಕತ್ತೀನಿ.
ಇಷ್ಟು ದಿನ ಮುತ್ಯಾನ ಮಹಿಮೆಯನ್ನ ಕೊಂಡಾಡ್ತಿದ್ದವರೇ ಈಗ ಸಿಡಿದೆದ್ದಿದ್ದಾರೆ. ಇವರನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಹಾಕ್ತಾರಂತೆ. ಮುತ್ಯಾನ ರಕ್ಷಣೆಗೆ ಅಂತ ಗನ್ಮ್ಯಾನ್ ಇಟ್ಕೊಂಡಿದ್ದಾರೆ. ತಮ್ಮ ಭದ್ರತೆಗೆ ಅಂತಾನೆ ಪ್ರತಿ ತಿಂಗಳು 80,000ಕ್ಕೂ ಹೆಚ್ಚು ಹಣ ಖರ್ಚು ಮಾಡ್ತಿದ್ದಾರೆ. ಹೀಗಾಗಿ ಈತನ ವಿರುದ್ಧ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಅಂತ ಅಂದೋಲ ಸಿದ್ದಲಿಂಗ ಸ್ವಾಮೀಜಿ ಆಗ್ರಹಿಸಿದ್ದಾರೆ.
ಪ್ರತಿ ಅಮಾವಾಸ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಜನರನ್ನು ಸೇರಿಸಿ ಮೌಢ್ಯವನ್ನು ಬಿತ್ತುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳ ಆಗದೇ ಇದ್ದರೆ ಸರ್ಟಿಫಿಕೇಟ್ ಇದ್ದರೂ ಕೂಡ ನನ್ನ ಔಷಧಿಯಿಂದ ನಾನು ಸಂತಾನ ಭಾಗ್ಯವನ್ನು ಕರುಣಿಸ್ತೇನೆ ಅಂತ ಹೇಳಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ಮುಗ್ಧ ಜನರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ.
ಈ ಮುತ್ಯಾನ ಬಳಿ ಬಂದ್ರೆ ಯಾವುದೇ ಚೆಕಪ್ ಮಾಡಲ್ಲ, ಏನ್ ಸಮಸ್ಯೆ ಅನ್ನೋದನ್ನು ಪರೀಕ್ಷೆ ಮಾಡಲ್ಲ, ಲ್ಯಾಬ್ ರಿಪೋರ್ಟ್ ಅಂತೂ ಇಲ್ವೇ ಇಲ್ಲ ಬಿಡಿ. ಆದ್ರೂ ಕೂಡ ಎಲ್ಲ ಸಮಸ್ಯೆಗೂ ಔಷಧಿ ಕೊಡ್ತಿದ್ದಾನೆ. ಹೀಗಾಗಿ ಜನ ಮೂಢನಂಬಿಕೆಯ ಹಿಂದೆ ಬೀಳೋದಕ್ಕೂ ಬದಲು ಸ್ವಲ್ಪ ಎಚ್ಚರಿಕೆಯಿಂದಾಗಿರಬೇಕು. Arun Kumar Kadam, News18 Kalaburagi.
ರಾಜ್ಯ ಕಾಂಗ್ರೆಸ್ನಲ್ಲಿ ಎದ್ದಿರೋ ಪಟ್ಟದ ಬಿರುಗಾಳಿ ತಣ್ಣಗಾಗೋ ಹಾಗೆ ಕಾಣ್ತಿಲ್ಲ. ಸಿದ್ದು ಹಾಗೂ ಡಿಕೆಶಿ ಮಧ್ಯೆ ಸಿಎಂ ಕುರ್ಚಿ ಕದನ ಜೋರಾಗ್ತಿದ್ದು, ಡಿಕೆಶಿ ಆಪ್ತರು ದೆಹಲಿ ಸೇರ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಸಿದ್ದು ಶಿಷ್ಯ ಹೊಸ ದಾಳ ಉರುಳಿಸಿದ್ದಾರೆ.
ನಾನು ಯಾವಾಗಲೂ ಡಲ್ಲಾಗ ಪ್ರಶ್ನೆನೇ ಇಲ್ಲ.
ನಾನು ಹೋಗಿ ಮೀನ್ನ ಹಿಡಿಯುವಂತ ಕಲೆಗಾರಿಕೆ ನನಗೂ ಕೂಡ ಇತ್ತು. ಬಹಳ ಪೇಷನ್ಸ್ ಬೇಕು ಅದಕ್ಕೆ.
ಏನಿರೋದು ಹೈಕಮಾಂಡ್ ಮಾಡ್ತದೆ.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ ಹೈಕಮಾಂಡ್ ನಾವು
ಅವ್ರು ಹೇಳಿದ ಮೇಲೆ ವೇದವಾಕ್ಯ ನಮ್ದು.
ರಾಜ್ಯ ಕಾಂಗ್ರೆಸ್ನಲ್ಲಿ ಆಂತರಿಕ ಗುದ್ದಾಟಕ್ಕೆ ಬ್ರೇಕ್ ಬೀಳುತ್ತಲೇ ಇಲ್ಲ. 2.5 ವರ್ಷ ಪೂರ್ಣ ಆದಾಗಿನಿಂದಲೂ ಶುರುವಾದ ಈ ಜಟಾಪಟಿ ಇನ್ನೂ ಮುಂದುವರಿಯುತ್ತಲೇ ಇದೆ. ದಿಲ್ಲಿಯಿಂದ ಬೆಂಗಳೂರು, ಬೆಂಗಳೂರಿನಿಂದ ದಿಲ್ಲಿಗೆ, ಹಾಗೆ ರಾಹುಲ್ ಅಂಗಳದಿಂದ ಖರ್ಗೆ, ಮತ್ತೆ ಖರ್ಗೆ ಅಂಗಳದಿಂದ ರಾಹುಲ್, ಹೀಗೆ ಚೆಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಲೇ ಇದೆ. ಇದರ ನಡುವೆ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟಕ್ಕೆ ನಾಳೆಯೇ ಬ್ರೇಕ್ ಬೀಳುತ್ತಾ ಎಂಬ ಕುತೂಹಲ ಮೂಡಿದೆ. ಪವರ್ ಪಾಲಿಟಿಕ್ಸ್ಗೆ ಶೀಘ್ರವೇ ತೆರೆ ಎಳೆಯಲೇಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಿದೆ. 2 ದಿನಗಳ ಕಾಲ ರಾಜ್ಯ ರಾಜಕಾರಣದ ಬಗ್ಗೆಯೇ ಸಭೆ ಸಮಾಲೋಚನೆ ಮಾಡಿರುವ ಮಲ್ಲಿಕಾರ್ಜುನ್ ಖರ್ಗೆಯವರು ಈಗಾಗಲೇ ರಾಜ್ಯದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ಸಂಗ್ರಹಿಸಿದ್ದಾರೆ.
ಮೊನ್ನೆ ಸಿಎಂ ಜೊತೆಗೂ ಚರ್ಚಿಸಿರುವ ಖರ್ಗೆ ಸಿಎಂ ಬಣದ ಶಾಸಕ ಸಚಿವರುಗಳ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ. ಡಿಕೆ ಶಿವಕುಮಾರ್ ಬಣದ ಬೇಡಿಕೆ ಹಾಗೂ ಪಟ್ಟುಗಳ ಬಗ್ಗೆಯೂ ಮಾಹಿತಿ ಪಡೆದಿದ್ದಾರೆ. ಹಾಗೆ ತಟಸ್ಥ ಬಣದ ಶಾಸಕರುಗಳ ಅಭಿಪ್ರಾಯ ಸಲಹೆಗಳನ್ನ ಪರಿಗಣಿಸಿದ್ದಾರೆ. ನಾಯಕತ್ವ ಬದಲಾವಣೆ ಹಾಗೂ ಸಂಪುಟ ಪುನರಚನೆ ವಿಚಾರದಲ್ಲಿ ತೀರ್ಮಾನ ಮಾಡುವ ಚರ್ಚೆ ಆಗಿದೆ. ಹೀಗೆ ಸಂಗ್ರಹಿಸಿರುವ ಸೂಕ್ಷ್ಮ ಮಾಹಿತಿಯೊಂದಿಗೆ ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಲಿದ್ದಾರೆ ಖರ್ಗೆ. ಏನೇ ಆದರೂ ರಾಹುಲ್ ಗಾಂಧಿ ತೀರ್ಮಾನವೇ ಅಂತಿಮ ಎನ್ನುವುದು ಮಲ್ಲಿಕಾರ್ಜುನ್ ಖರ್ಗೆಯವರ ಮಾತಿನಲ್ಲೂ ವ್ಯಕ್ತವಾಗಿದೆ.
ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank you.
CM ಬದಲಾವಣೆ ಕೂಗಿನ ಹೊತ್ತಲ್ಲೇ ದಲಿತ ಸಿಎಂ ದಾಳ ಉರುಳಿಸಿದ್ದಾರೆ ಹಿರಿಯರು. ಬದಲಾವಣೆ ಮಾಡೋದೇ ಆದ್ರೆ ದಲಿತರಿಗೆ ಸಿಎಂ ಪಟ್ಟ ಕಟ್ಟಬೇಕು ಎಂಬ ಬೇಡಿಕೆ ಬಲವಾಗ್ತಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು ಮುನ್ನೆಲೆಗೆ ಬಂದಿದ್ದು ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಂತಿದ್ದಾರೆ. ಇದೇ ಕಾರಣಕ್ಕೆ ಮೌಂಟ್ ಎವರೆಸ್ಟ್ ಏರಿದ ತೇನ್ಸಿಂಗ್ ಕಥೆ ಹೇಳಿ ಕೇವಲ ಒಬ್ಬರಿಂದ ಮಾತ್ರ ಈ ಸರ್ಕಾರ ಬಂದಿರೋದಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಡಿಕೆಶಿ ಕ್ಯಾಂಪ್ಗೆ ರವಾನಿಸಿದ್ದಾರೆ.
ತೇನ್ ಸಿಂಗ್ ಅವರು ಹಿಮಾಲಯ ಏರಿದ್ರಂತ, ಅವನ ಜೋಡಿ ಇನ್ನೂ 14 ಜನ ಇದ್ರು, ಅವ್ರ ಹೆಸರು ಬರ್ತಿಲ್ಲ. ಇದು ಹಂಗೆ ಇದು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ.
ಕುರ್ಚಿ ಕಚ್ಚಾಟದ ಮಧ್ಯೆಯೇ ಸಿದ್ದರಾಮಯ್ಯ ಪರ ಅಹಿಂದ ಸಂಘಟನೆಗಳು ನಿಂತಿವೆ. ಸಿಎಂ ಬದಲಾವಣೆ ಮಾಡದಂತೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿವೆ. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಎಂಬ ಸಂದೇಶ ರವಾನೆಗೆ ಸಿದ್ಧತೆ ನಡೆದಿದೆ. ಒಂದೇ ವೇದಿಕೆಯಲ್ಲಿ ಸಿಎಂ, ಡಿಸಿಎಂ. ಕುರ್ಚಿ ಕಚ್ಚಾಟದ ಮಧ್ಯೆಯೇ ಶಿಡ್ಲಘಟ್ಟ ಸಸ್ಪೆನ್ಸ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದಲ್ಲಿ ಇವತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಇತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಕ್ಕೂ ಮುಂಚಿತವಾಗಿ ಮಾತಾಡಿದ ಸಿಎಂ ಸಿದ್ದರಾಮಯ್ಯ, ಹೈಕಮಾಂಡ್ ಮುಂದುವರಿಸಿದ್ರೆ ನಾನೇ ಮುಂದುವರಿತೀನಿ ಎನ್ನುವ ಮೂಲಕ ಹೊಸ ದಾಳ ಉರುಳಿಸಿದ್ದಾರೆ. ಇಷ್ಟು ದಿನ ನಾನೇ ಸಿಎಂ ಆಗಿರುತ್ತೇನೆ, ಮುಂದಿನ ಬಜೆಟ್ ಮಂಡಿಸುತ್ತೇನೆ ಎನ್ನುತ್ತಿದ್ದವರು ಹೈಕಮಾಂಡ್ ಮುಂದುವರಿಸಿದ್ರೆ ಮುಂದುವರಿತೀನಿ ಎನ್ನುವ ಮೂಲಕ ಎಲ್ಲ ಜವಾಬ್ದಾರಿಯನ್ನ ಹೈಕಮಾಂಡ್ ಮೇಲೆ ಹಾಕಿಬಿಟ್ಟಿದ್ದಾರೆ.
ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನ್ ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ, ಗೊತ್ತಾಯ್ತಾ? ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ ಹೈಕಮಾಂಡ್ ನಾವು ಒಪ್ಕೋಬೇಕು, ಡಿ.ಕೆ. ಶಿವಕುಮಾರ್.
ಸಿಎಂ ಸಿದ್ದರಾಮಯ್ಯ ಪ್ರಯೋಗಿಸಿರುವ ಈ ಮಾತಿನ ವ್ಯೂಹವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಅಂದಾಜಿಸಿದ್ದಾರೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಆಸ್ತಿ, ಅವರ ಮಾರ್ಗದರ್ಶನದಲ್ಲೇ ಹೋಗ್ತೇವೆ ಎಂದಿದ್ದಾರೆ.
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಒಪ್ತೇವೆ. ನಾವು ಯಾರಿಗೂ ತಕರಾರು ಏನಿಲ್ಲ ಅದರಲ್ಲಿ. ಅವ್ರಿಗೇನು ನಾವ್ಯಾರೂ ಅವರ ತಣ್ಣೀರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ. ಅವ್ರಿಗೇನು ಗೌರವ ಕೊಡಬೇಕು, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು. ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಡಿಕೆ ಶಿವಕುಮಾರ್ ಸಿಎಂ ಮಾಡುವಂತೆ ಆಪ್ತರ ಹಠ. ದೆಹಲಿಯಲ್ಲಿ ಬೀಡು ಬಿಟ್ಟ ಆಪ್ತ ಶಾಸಕರು.
ಹಿರಿಯ ನಾಯಕರು ಏನೇ ಮಾತಾಡುತ್ತಿದ್ದರೂ ಡಿಕೆಶಿ ಬೆನ್ನಿಗೆ ನಿಂತಿರುವ ಕಾಂಗ್ರೆಸ್ನ ಮೊದಲ ಬಾರಿಯ ಶಾಸಕರ ಪಡೆ ಶತಾಯಗತಾಯ ಶಿವಕುಮಾರ್ ಅವರು ಸಿಎಂ ಆಗಲೇಬೇಕೆಂಬ ಹಠಕ್ಕೆ ಬಿದ್ದಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರಲು ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲು ಸಮಯಾವಕಾಶ ಕೇಳಿರುವ ಶಾಸಕರು 3 ದಿನ ದೆಹಲಿಯಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ. ದಲಿತ, ಲಿಂಗಾಯತ, ಒಕ್ಕಲಿಗ, ಮುಸ್ಲಿಂ ಸಮುದಾಯದ ಶಾಸಕರಿಂದಲೂ ಒತ್ತಡ ಹೇರಲಾಗ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಕೆಸಿ ವೇಣುಗೋಪಾಲ್ ಬೆಂಗಳೂರು ಏರ್ಪೋರ್ಟ್ ಮೂಲಕ ವಯನಾಡ್ಗೆ ಹೋಗುತ್ತಿದ್ದಾರೆ. ತಿರುವನಂತಪುರಂನಿಂದ ವಯನಾಡ್ಗೆ ಕೆಂಪೇಗೌಡ ಏರ್ಪೋರ್ಟ್ ಮೂಲಕ ಹೋಗಲಿದ್ದು, ಆ ಸಂದರ್ಭದಲ್ಲಿ ರಾಜ್ಯ ನಾಯಕರನ್ನು ಭೇಟಿಯಾಗುವ ಸಾಧ್ಯತೆಗಳಿವೆ. ಹಾಗೇನಾದರೂ ಆದ್ರೆ ಸದ್ಯ ರಾಜ್ಯ ರಾಜಕೀಯದಲ್ಲಿ ಆಗುತ್ತಿರುವ ಕಚ್ಚಾಟಗಳ ಮಾಹಿತಿ ಪಡೆಯಲಿದ್ದಾರೆ. ಆದರೂ ನಾಳೆ ಬೆಳಿಗ್ಗೆ ದೆಹಲಿಗೆ ಹೋಗಲಿರುವ ಖರ್ಗೆ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಿದ ಬಳಿಕವಷ್ಟೇ ಎಲ್ಲದಕ್ಕೂ ಸ್ಪಷ್ಟತೆ ಸಿಗುವ ಸಾಧ್ಯತೆ ಇದೆ. Bureau report, News18.
ಆ ಹೆಣ್ಮಗಳು ಲೀಸ್ಗೆ ಅಂತ 10 ಲಕ್ಷ ಕೊಟ್ಟು ಮನೆ ಸೇರ್ಕೊಂಡಿದ್ಲು. 4 ತಿಂಗಳು ಖುಷಿಯಾಗಿದ್ದವಳಿಗೆ ಈಗ ಬೀದಿಯಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಅಪ್ಪ ಮಗನ ಗಲಾಟೆಯಲ್ಲಿ ಬಾಡಿಗೆಗೆ ಬಂದವರು ಕಣ್ಣೀರಿಡ್ತಿದ್ದಾರೆ.
ಅಪ್ಪ ಮಗನ ಆಸ್ತಿ ಸಮರ, ಬಾಡಿಗೆಗೆ ಬಂದವರಿಗೆ ನರಕ ದರ್ಶನ. ಮನೆಯೊಳಗೆ ತಾಯಿ ಪತ್ನಿ ಬಂಧಿ, ಕುಟುಂಬದಲ್ಲಿ ಹೊತ್ತಿದೆ ಬೆಂಕಿ. ಸಂಬಂಧ ಅನ್ನೋದು ಸತ್ತು ಬಹಳ ಕಾಲವೇ ಆಗೋಯ್ತು ಬಿಡಿ. ಹಣ, ಆಸ್ತಿ, ಅಂತಸ್ತು ಅನ್ನೋದು ಬಂದ್ರೆ ರಕ್ತ ಹಂಚಿಕೊಂಡು ಹುಟ್ಟಿದವರೇ ಶತ್ರುಗಳಾಗ್ತಾರೆ. ಕಾಸಿನ ಮುಂದೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ನಾನು ನನ್ನದು ಅನ್ನೋ ಸ್ವಾರ್ಥಕ್ಕೆ ಬಿದ್ದವರು ಕಂಡೋರ ಬದುಕಲ್ಲೂ ಚೆಲ್ಲಾಟವಾಡ್ತಿದ್ದಾರೆ. ಈ ಹೆಣ್ಮಗಳ ಪಾಲಿಗೆ ಆಗಿರೋದು ಇದೆ. ಅಪ್ಪ ಮಗನ ಆಸ್ತಿ ಸಮರದಲ್ಲಿ ಮನೆ ಲೀಸ್ಗೆ ಪಡೆದಿದ್ದ ಒಬ್ಬಂಟಿ ಹೆಣ್ಮಗಳು ನರಕ ಅನುಭವಿಸ್ತಿದ್ದಾಳೆ. ಇರೋದಕ್ಕೂ ಜಾಗ ಇಲ್ಲದೆ ಮನೆ ಮುಂದೆ ಮಲಗಿರೋ ಈ ಹೆಣ್ಮಗಳ ಹೆಸರು ಸುಮಿತ್ರಾ ಅಂತ. ದಾವಣಗೆರೆಯ ದೇವರಾಜ ಅರಸು ಬಡಾವಣೆಯ ನಿವಾಸಿ. ಕೆಲ ತಿಂಗಳ ಹಿಂದಷ್ಟೇ ಇದೇ ಮನೆಗೆ 10 ಲಕ್ಷ ಕೊಟ್ಟು 2 ವರ್ಷ ಲೀಸ್ಗೆ ಪಡೆದಿದ್ರು. ಒಳ್ಳೆ ಮನೆ ಸಿಕ್ತು ಅಂತ ನೆಮ್ಮದಿಯಾಗಿದ್ದವರಿಗೆ ಈಗ ನರಕ ದರ್ಶನವಾಗ್ತಿದೆ. ಯಾಕಂದ್ರೆ ಈ ಮನೆ ನನ್ನ ಹೆಸರಲ್ಲಿದೆ ಅಂತ ಮಗ ಚೇತನ್ ಅಪ್ಪನ ವಿರುದ್ಧವೇ ಕಿರಿಕ್ ಶುರು ಮಾಡಿದ್ದಾನೆ. ಹೀಗಾಗಿಯೇ ಸುಮಿತ್ರಾ ಮನೆಯಲ್ಲಿ ಇಲ್ಲದ ಸಮಯ ನೋಡಿಕೊಂಡು ಮನೆ ಬಾಗಿಲಿಗೆ ಬೀಗ ಹಾಕಿದ್ದಾನೆ. ಬರೀ ಬೀಗ ಹಾಕುವುದಷ್ಟೇ ಅಲ್ಲ, ಇದೇ ಮನೆಯಲ್ಲಿ ತನ್ನ ತಾಯಿ ಮತ್ತು ಪತ್ನಿಯನ್ನ ಇರಿಸಿ ಹೊರಗಡೆಯಿಂದ ಊಟ ತಿಂಡಿ ಕೊಡ್ತಿದ್ದಾನೆ. ಈ ಹೆಣ್ಮಗಳು ಕೇಳೋದಕ್ಕೆ ಹೋದ್ರೆ ಇದು ನನ್ನ ಮನೆ, ಲೀಸ್ ಕೊಟ್ಟಿದ್ದಕ್ಕೂ ನನಗೂ ಸಂಬಂಧವಿಲ್ಲ ಅಂತಿದ್ದಾರಂತೆ.
10 ಲಕ್ಷಕ್ಕೆ ಲೀಸ್ಗೆ ಹಾಕ್ಸ್ಕೊಂಡಿದ್ದೆ ಸರ್, ಈಗ 4 ತಿಂಗಳಿಂದೆ. ಆಮೇಲೆ ನಾವು ಇದ್ದಿಲ್ಲ, ಈಗ ಕೆಲ್ಸಕ್ಕೆ ಹೋಗಿದ್ವಿ. ಕೆಲ್ಸಕ್ಕೆ ಹೋದಲ್ ಟೈಮ್ನಲ್ಲಿ ಫೋನ್ ಬಂತು, ಹಿಂಗೆ ಬೀಗ ಹೊಡಿತಾ ಇದ್ದಾರೆ. ಬಂದು ನಾನು ಕೇಳಿದೆ ಸರ್ಗೆ, ಸರ್ ಬೀಗ ಹೊಡಿಬೇಡಪ್ಪ, ನಿಮ್ಮ ತಂದೆಯವ್ರು ನನಗೆ ಲೀಸ್ಗೆ ಹಾಕಿರೋದು, ಯಾಕೆ ಇದು ಮಾಡ್ತೀಯಾ ಅಂತಂದಂದೆ. ಇಲ್ಲ ನನಗೆ ಗೊತ್ತಿಲ್ಲ, ನೀವು ನಮ್ಮ ತಂದೆ ತಾಲೇ ಮಾತಾಡ್ಕೊಳ್ಳಿ, ನಾವು ಈಗ ನನ್ನ ಹೆಸರಲ್ಲೇ ಇರೋದು ಇದು ಮನೆ ಅಂತ ಅಂದರು ಅವರು.
ಸುಮಿತ್ರಾ ಮಾಡ್ತಿರೋ ಆರೋಪವನ್ನ ಚೇತನ್ ಅಲ್ಲಗಳೆಯುತ್ತಿದ್ದಾರೆ. ಇದು ನನ್ನ ತಾಯಿ ಅವರ ಸ್ವಂತ ಹಣದಲ್ಲಿ ಖರೀದಿಸಿದ ಮನೆ, ಹೀಗಾಗಿ ನನ್ನ ಹೆಸರಲ್ಲಿ ಮಾಡಿಸಿದ್ದಾರೆ. ಆದ್ರೆ ನಮ್ಮ ತಂದೆ ತಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಹೆಣ್ಮಗಳನ್ನ ಕರ್ಕೊಂಡು ಬಂದು ಇಲ್ಲಿ ಲೀಸ್ಗೆ ಇರಿಸಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ನಮ್ಮ ಫಾದರ್ದು ಕುಮ್ಮಕ್ಕಿಂದ ಸೊ ಅವ್ರು ಇಲ್ಲೇ ಸ್ಟೇ ಆಗ್ತಾ ಇದ್ದಾರೆ. ಸೊ ಅವರು ನಮಗೆ ರೆಂಟು ಪೇ ಮಾಡಿಲ್ಲ, ಅವ್ರದ್ದು ಅಗ್ರಿಮೆಂಟು ನನ್ನಿಂದ ಮಾಡಿಸ್ಕೊಂಡು ಇಲ್ಲ, ಏನೂ ಮಾಡಿಲ್ಲ. ಅವರ ಸ್ಟಾಫ್ನೇ ಇಬ್ಬರನ್ನ ಟೆನೆಂಟ್ಸ್ ಆಗಿ ಲೀಸ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಬಟ್ ಜಾಗ ಅವ್ರ ಹೆಸರಲ್ಲಿ ಇಲ್ಲ. ಜುಲೈ ಮಂತಲ್ಲಿ ಈ ಸ್ಟ್ಯಾಂಪ್ ತಗೊತಾರೆ, ಜೂನಲ್ಲಿ ಬರ್ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಯ್ತಾ, ನಗದು ಪ್ರಕಾರ ಬರ್ದಿದ್ದೀನಿ ಅಂತ ಹೇಳ್ತಾರೆ. ಅದು ನನಗಂತೂ ಹಣ ಬಂದಿಲ್ಲ, ನಾನು ಎಕ್ಸಿಕ್ಯೂಟ್ ಮಾಡಿಕೊಟ್ಟಿಲ್ಲ. ಸೊ ನಾನು ಓನರಾಗಿ ನಾನು ಮಾಡಿಕೊಟ್ಟಿಲ್ಲ ಅಂದಾಗ ಇದು ನನ್ನ ಪ್ರಾಬ್ಲಮ್ ಅಲ್ಲ.
ಮನೆ ಯಾರ ಹೆಸರಲ್ಲಿದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಲೀಸ್ಗೆ ಪಡೆದ ಈ ಹೆಣ್ಮಗಳು ಮಾತ್ರ ಕಣ್ಣೀರಿಡುತ್ತಿದ್ದಾಳೆ. ಈ ಕಡೆ ದುಡ್ಡು ಇಲ್ಲ, ಮನೆಯೂ ಇಲ್ಲ ಅಂತ ಬೀದಿಗೆ ಬಿದ್ದಿದ್ದಾರೆ. ಸಂಜಯ್, News18 Davanagere.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣ. ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಸಿಕ್ತು ಬಿಡುಗಡೆ ಭಾಗ್ಯ. 12 ಕಂಡೀಷನ್ ಮೇಲೆ ಆರೋಪಿ ಚಿನ್ನಯ್ಯನಿಗೆ ಜಾಮೀನು ಮಂಜೂರು. ಬಾರ್ ತೆರೆಯದಂತೆ ಗ್ರಾಮಸ್ಥರ ಆಗ್ರಹ. ಕಾರಹಳ್ಳಿ ಗ್ರಾಮದಿಂದ ಗ್ರಾಮ ಪಂಚಾಯಿತಿವರೆಗೂ ಜಾಥಾ. ಪೊರಕೆ ಹಿಡಿದು ಊರಿನವರ ಪ್ರೊಟೆಸ್ಟ್. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕರ್ಮಕಾಂಡ. ಮಕ್ಕಳು ಹುಟ್ಟಿದ್ರೆ ಕೂಡಲೇ ಬೇಕಂತೆ ಕಾಸು, ದುಡ್ಡಿಲ್ಲದೆ ಏನೂ ಕೆಲಸ ನಡೆಯಲ್ಲ ಅಂತ ರೋಗಿಗಳ ಆರೋಪ. ವೈದ್ಯರ ನಿರ್ಲಕ್ಷ್ಯಕ್ಕೆ 8 ವರ್ಷದ ಬಾಲಕ ಸಾವು ಆರೋಪ. ಸಕಾಲಕ್ಕೆ ಚಿಕಿತ್ಸೆ ನೀಡಿಲ್ಲವೆಂದು ಕುಟುಂಬಸ್ಥರ ಆಕ್ರೋಶ. ಬಳ್ಳಾರಿ ವಿಮ್ಸ್ ಆಸ್ಪತ್ರೆ ಎದುರು ಪೋಷಕರ ಆಕ್ರಂದನ. ಡೆವಿಲ್ ಸಿನಿಮಾ ಪ್ರಮೋಷನ್ ಮಾಡಿದ ಮಾಜಿ ಸಂಸದ, ನಾನು ಕೂಡ ದರ್ಶನ್ ಅಭಿಮಾನಿ ಎಂದ ಪ್ರತಾಪ್ ಸಿಂಹ. ಡೆವಿಲ್ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಪ್ರತಾಪ್ ಸಿಂಹ ಪ್ರಚಾರ. ಮೈಸೂರಿನ ಎಚ್ಡಿ ಕೋಟೆ ಸುತ್ತ ಹುಲಿಗಳ ಉಪಟಳ. ಹುಲಿ ಕಾರ್ಯಾಚರಣೆ ವೇಳೆ ರಿಲ್ಯಾಕ್ಸ್ ಮೂಡಿಗೆ ಜಾರಿದ ಸಾಕಾನೆಗಳು. ನುಗು ಜಲಾಶಯದಲ್ಲಿ ಮಿಂದೆದ್ದ ಗಜಪಡೆ.